ನಮಸ್ತೆ, ಇದು ಪಿಂಗಾರ ರೈತ ಉತ್ಪಾದಕರ ಕಂಪನಿ ನೆಲ್ಲಿಗುಡ್ಡೆ. ಇದರದ್ದು ನಮ್ಮೊಂದು ಅಡಿಕೆ ಕೌಶಲ್ಯ ಪಡೆ ಅಂತ ನಾವು ಒಂದು ಒಂಬತ್ತು ಜನರ ಒಂದು ಟೀಮು, ಅದರಲ್ಲಿ ನಾವು ಬಂದಿರ್ತೇವೆ. ಇಲ್ಲಿ ಮಿತ್ತೂರು ಅಂತ ಈ ಜಾಗದ ಹೆಸರು. ಇಲ್ಲಿ ಸಾಧಾರಣವಾಗಿ ಒಂದು ಒಂದು ಸಾವಿರ ಮರ ಅಂದಾಜು ಉಂಟು. ಅದರಲ್ಲಿ ನಾವು ಅಡಿಕೆ ಕೊಯ್ಲು ಮಾಡ್ತಾ ಇದ್ದೇವೆ. ಅದೇ ಒಂದು ನಮಗೆ ಅದು ಗೊನೆ ಲೆಕ್ಕ, ಒಂದು ಗೊನೆಗೆ ಹದಿಮೂರು ರೂಪಾಯಿಯಾಗಿ ನಾವು ಗೊನೆಯನ್ನು ಕೊಯ್ದು ಅದನ್ನು ತೋಟದ ನಡು ತಟ್ಟಿನಲ್ಲಿ ಐದೈದು ರಾಶಿ ಹಾಗೆ ಕಿಲೆ ರಾಶಿ ಹಾಕಿ ಗೊನೆಯನ್ನು ಇದು ಮಾಡುವುದು. ಮತ್ತು ಒಂದು ಗೊನೆಗೆ ಹದಿಮೂರು ರೂಪಾಯಿ ರೇಟ್. ಅಡಿಕೆ ಕೊಯ್ಸುವವರು ನಮಗೆ ಚಹಾ, ತಿಂಡಿ ಮತ್ತು ಊಟದ ವ್ಯವಸ್ಥೆ ಮಾಡಬೇಕಾಗ್ತದೆ. ಮತ್ತು ನಾವು ಬೆಳಿಗ್ಗೆ ಕಂಪನಿಯಿಂದ ಎಂಟೂವರೆ ಗಂಟೆಗೆ ಹೊರಡ್ತೇವೆ. ಇಲ್ಲಿ ಬಂದು ಕೆಲಸ ಮುಗಿಸಿ ಆನಂತರ ಸ್ವಲ್ಪ ತೋಟ ಇದ್ದರೆ ಬೇಗ ಮುಗೀತದೆ, ಮತ್ತು ಜಾಸ್ತಿ ಇದ್ದರೆ ಒಂದು ದಿವಸ ಫುಲ್ಲು ಬೇಕಾಗ್ತದೆ, ಒಂದು ಎರಡು ಸಾವಿರ ಮರ ಎಲ್ಲ ಇದ್ದರೆ. ನಮ್ಮ ಅಡಿಕೆ ಕೊಯ್ಯುವ ತಂಡದಲ್ಲಿ ಟೋಟಲಿ ಒಂಬತ್ತು ಜನ, ಅದರಲ್ಲಿ ಒಂದು ನಾಲ್ಕು ಜನ ಹಿಂದಿಯವರು, ಜಾರ್ಖಂಡ್ದವರು, ಮತ್ತು ಒಂದು ನಾಲ್ಕು ಜನ ಊರಿನವರು. ಹಾಗೆ ಹೆಲ್ಪರ್ ಅಂದರೆ ನಾಲ್ಕು ಜನ ದೋಟಿ ಹಿಡಿಲಿಕ್ಕೆ, ದೋಟಿ ಕೊಯ್ಯಲಿಕ್ಕೆ, ನಾಲ್ಕು ಜನ ಅದನ್ನು ಗೊನೆಯನ್ನು ಹಿಡಿಲಿಕ್ಕೆ ನಾಲ್ಕು ಜನ, ಮತ್ತು ನಾನೊಬ್ಬ ಟೀಮಲ್ಲಿ ಒಂದು ಲೀಡರ್ ಅಂತ, ಮ್ಯಾನೇಜರ್ ಅಂತ. ಮ್ಯಾನೇಜರ್ನ ಕೆಲಸ ಅಂದರೆ ನಾನು ಇವರು ಕೊಯ್ದ ಅಡಿಕೆಯನ್ನೆಲ್ಲ ಲೆಕ್ಕ ಮಾಡಿ ಅವರಿಗೆ, ರೈತರಿಗೆ ಅದನ್ನು ಬಿಲ್ ಪಾವತಿ ಇದು ಮಾಡಲಿಕ್ಕೆ ನಾನು ಲೆಕ್ಕ ಎಲ್ಲ ಬಿಲ್ ಎಲ್ಲ ಮಾಡಬೇಕು, ನಾನು ಬಿಲ್ಲು ರೆಡಿ ಮಾಡಿ ಕೊಡಬೇಕು.
ಬಿಲ್ ರೆಡಿ ಮಾಡಿ ಕೊಡಬೇಕಾಗ್ತದೆ.
ಹಾಗೆ ಮತ್ತು ದೂರದ ಊರಿದ್ದರೆ ಹೋಗಲಿಕ್ಕೆ ಅಲ್ಲಿಗೆ ಕಿಲೋಮೀಟ್ರ್ ಚಾರ್ಜ್ ಅಂತ ಓಮಿನಿಯಲ್ಲಿ ಹನ್ನೆರಡು ರೂಪಾಯಿ, ಒಂದು ಕಿಲೋಮೀಟ್ರಿಗೆ ಹನ್ನೆರಡು ರೂಪಾಯಿ ಹಾಗೆ ಇರ್ತದೆ. ಇಲ್ಲ, ನಮ್ಮ ದಕ್ಷಿಣ ಕನ್ನಡದಲ್ಲಿ ನಾವು ಬೆಳ್ತಂಗಡಿ ತಾಲೂಕು, ಪುತ್ತೂರು ತಾಲೂಕು, ಮತ್ತು ಕೇರಳ ಕಾಸರಗೋಡು. ದೂರ ಅಂದರೆ ನಮ್ಮದೇ ಕಾಸರಗೋಡು ಒಂದು, ಮತ್ತು ಒಂದು ಟೀಮು ಕಳೆದ ವರ್ಷ ಒಂದು ಭಾಗಮಂಡಲ ಅಂತ ಹೇಳಿ ಅಲ್ಲಿಗೆ ಹೋಗಿದೆ, ಅದೊಂದು ಟೀಮ್ ಹೋಗಿದೆ. ಈ ವರ್ಷದಲ್ಲಿ ಅಡಿಕೆ ಕೌಶಲ್ಯ ಪಡೆಯಲ್ಲಿ ನಾಲ್ಕು ಟೀಮ್ ಆಗಿ ಇವಾಗ ನಡೀತಾ ಉಂಟು. ಇನ್ನು ಕೂಡ ಬುಕ್ಕಿಂಗ್ ಬಂದರೆ ಅದು ಜಾಸ್ತಿ ಆಗ್ಬೋದು.
ಜನರ ಬೇಡಿಕೆ ಹೇಗುಂಟು ಈಗ?
ಬೇಡಿಕೆ ತೊಂದರೆ ಇಲ್ಲ, ನಮ್ಮ ಪಿಂಗಾರದಲ್ಲಿ ಒಳ್ಳೆ ಕೆಲಸ ಆಗ್ತಾ ಉಂಟು ಅಂತ ಎಲ್ಲ ಇದು ಮಾಡ್ತಾ ಇದ್ದಾರೆ.
ಜನರ ರೆಸ್ಪಾನ್ಸ್ ಒಳ್ಳೇದುಂಟು.
ರೆಸ್ಪಾನ್ಸ್ ಒಳ್ಳೆಯದುಂಟು. ಅಂದರೆ ಊರಿನವರು ಮರ ಹತ್ತಿ ಕೊಯ್ಯುವವರು ಯಾರು ಸಿಗುವುದಿಲ್ಲ, ಬರ್ತೇನೆ ಅಂತ ಹೇಳಿ ಬರುವುದಿಲ್ಲ. ಇದರಲ್ಲಿ ಆದರೆ ಬುಕ್ಕಿಂಗ್ ಮಾಡಿದರೆ ಕೂಡಲೇ ನಾವು ಅಲ್ಲಿಗೆ ತಲುಪ್ತೇವೆ.
ಈಗ ನೀವು ಒಂದು ದಿನಕ್ಕೆ ಎಷ್ಟು ಗೊನೆಯನ್ನು ಕೊಯ್ಲು ಮಾಡ್ತೀರಿ?
ಒಂದು ದಿವಸಕ್ಕೆ ಅಂದರೆ ಹೆಚ್ಚು ಕಮ್ಮಿ ನಾವು ಸಾವಿರದ ಐನೂರರಿಂದ ಎರಡು ಸಾವಿರ ಗೊನೆವರೆಗೆ ತೆಗಿಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ನಮಗೆ ಬಾಳೆ ಕೊಕ್ಕೋ ಮರ ಎಲ್ಲ ಇದ್ದರೆ ಅದು ಚಲ್ಲಾಪಿಲ್ಲಿಯಾಗಿ ಹೋಗ್ತದೆ, ಅದನ್ನು ಏನು ಮಾಡಲಿಕ್ಕೆ ಆಗುದಿಲ್ಲ. ಅದರನ್ನು ರೈತರೇ ಅದರನ್ನು ಇದು ಮಾಡಬೇಕಷ್ಟೇ. ಮತ್ತೆ ಹಾ ಹಾ ಮತ್ತೆ ನಮ್ಮ ನೆಟ್ ಅಂತ ಹೇಳಿ ಹಿಡಿಯುವಂಥದ್ದು ಅದಕ್ಕೆ ಬಿದ್ದರೆ ಅದನ್ನು ನಾವು ಆ ರಾಶಿಗೆ, ಗೊನೆ ರಾಶಿಗೆ ಹಾಕಿ ಬಿಡ್ತೇವೆ.
ಅದಕ್ಕೆ ವ್ಯವಸ್ಥೆ ಮಾಡಬೇಕಾಗ್ತದೆ. ಹ್ಮ್ ಹ್ಮ್
ನಮಗೆ ಬುಕ್ಕಿಂಗ್ ಆದ ಕೂಡಲೇ ರೈತರು ಕರೆಯಿದಾಗ ನಾವು ಅಲ್ಲಿ ಹೋಗಿ ಇರ್ತೇವೆ. ನಾವು ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡಿದಾಗ ಅವರಿಗೆ ತುಂಬ ಖುಷಿ ಆಗ್ತದೆ. ಈ ವರ್ಷದಲ್ಲಿ ಕೊಯ್ಲು ಮಾಡಲಿಕ್ಕೆ ಸಾಧಾರಣ ನವೆಂಬರ್ ಒಂದನೇ ತಾರೀಕಿನಿಂದ ಪ್ರಾರಂಭ ಮಾಡಿದ್ದೇವೆ.
ಹ್ಮ್ ಈಗ ನಿರಂತರವಾಗಿ ಕೆಲಸ ಉಂಟು.
ನಿರಂತರವಾಗಿ ಇನ್ನು ಅದೇ ಒಂದು ಫೆಬ್ರವರಿ ತನಕ ಉಂಟು.
ಹ್ಮ್
ಮತ್ತೆ ಮದ್ದು ಸಿಂಪಡಣೆ ಪಿಂಗಾರಕ್ಕೆ ಹಾಗೆ ಬರ್ತದೆ.
ಹ್ಮ್ ಹ್ಮ್ ಇದೇ ಪಡೆ ಮದ್ದು ಸಿಂಪಡಣೆ ಕೆಲಸವನ್ನು ಮಾಡ್ತದೆ.
ಹಾ ಮಾಡ್ತದೆ ಮಾಡ್ತದೆ. ಪಿಂಗಾರ ಸಂಸ್ಥೆಯಲ್ಲಿ ನಾವು ಈಗ ಗೊನೆ ಲೆಕ್ಕ ಮಾಡಿದಾಗ ನಾವು ಬಿಲ್ಲು ಅಂತ ಹೇಳಿ ಒಂದು ಕೊಡ್ತೇವೆ ರೈತರಿಗೆ. ಅದರಲ್ಲಿ ಗೂಗಲ್ ಪೇ ಮತ್ತು ಸ್ಕ್ಯಾನರ್ ಎಲ್ಲವೂ ಇದೆ. ಅದಕ್ಕೆ ಆನ್ಲೈನ್ ಮೂಲಕ ಪಾವತಿಸಬಹುದು. ಪಿಂಗಾರ ಸುಲಭ ರೀತಿಯಲ್ಲಿ ಆಗಿರ್ತದೆ.
ಹೌದು, ರೈತರಿಗೆಲ್ಲ ತುಂಬಾ ಸುಲಭವಾಗಿ ಇದನ್ನು ಪಡ್ಕೊಳ್ಬಹುದು.
ಹಾ ಹೌದು. ಹ್ಮ್.